ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ರ All Info Creator Adarsh YouTube channel. So ಇವತ್ತು ಕೂಡ ನಾನು ನಿಮಗೆ ಒಂದು ಗೌರ್ಮೆಂಟ್ ಜಾಬ್ ಅಪ್ಲಿಕೇಶನ್ ಅನ್ನ ತಗೊಂಡ್ಬಂದಿದ್ದೀನಿ.
I O C L ನೇಮಕಾತಿ ಎರಡು ಸಾವಿರ ಇಪ್ಪತ್ತೈದು ಹದಿನೇಳುನೂರ ಎಪ್ಪತ್ತೆಂಟು ಅಪ್ರೆಂಟಿಸ್ ಹುದ್ದೆಗಳಿಗೆ ಆನ್ಲೈನಲ್ಲಿ ಅರ್ಜಿ ಕರೆದಿದ್ದಾರೆ. ಇದಕ್ಕೆಲ್ಲ ಏನೇನೆಲ್ಲ ರಿಕ್ವೈರ್ಮೆಂಟ್ಸ್ ಇದೆ ಮತ್ತು ಏಜ್ ಲಿಮಿಟ್ ಎಷ್ಟಿದೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಮೊದಲೇದಾಗಿ ನೋಡೋದಾದರೆ ನಿಮಗೆ ನೋಡ್ಬೋದು, ಸಂಸ್ಥೆ ಹೆಸರು ಇಂಡಿಯನ್ ಆಯಿಲ್ ಕಾರ್ಪೊರೇಷನ್. ಸೊ ಇದಕ್ಕೆ ಈ ಒಂದು ಸಂಸ್ಥೆಯಿಂದ ನಿಮಗೆ ಹದಿನೇಳುನೂರ ಎಪ್ಪತ್ತೆಂಟು ಪೋಸ್ಟ್ಗಳನ್ನ ಕರೆದಿದ್ದಾರೆ. ಹಾಗೆಯೇ ಇದಕ್ಕೆ ನಿಮ್ಮದು ಜಾಬ್ ಲೊಕೇಶನ್ ಬಂದು ಅಸ್ಸಾಂ, ಬಿಹಾರ್ ಮತ್ತು ಉತ್ತರ ಪ್ರದೇಶ್, ಒಡಿಸ್ಸಾದಲ್ಲಿ ಇರುತ್ತೆ. ಆ್ಯಂಡ್ ನೆಕ್ಸ್ಟ್ ನೋಡೋದಾದರೆ I O C L ನೇಮಕಾತಿ ಎರಡು ಸಾವಿರ ಇಪ್ಪತ್ತೈದು ಅರ್ಹತಾ ವಿವರಗಳು. ಇದಕ್ಕೆ ತುಂಬ ಪೋಸ್ಟ್ಗಳನ್ನ ಕರೆದಿದ್ದಾರೆ. ಟ್ರೈನ್ಡ್ ಅಪ್ರೆಂಟಿಸ್ ಅಟೆಂಡರ್ ಆಪ್ರೇಟರ್ ನಾಲ್ಕುನೂರ ಇಪ್ಪತ್ತೊಂದು, ಇದಕ್ಕೆ ನಿಮ್ಮದು ಬಿ ಸಿ ಎ ಕ್ವಾಲಿಫಿಕೇಷನ್ ಆಗಿರಬೇಕಾಗುತ್ತೆ. ಟ್ರೈನ್ಡ್ ಅಪ್ರೆಂಟಿಸ್ ಫಿಟರ್ ಎರಡು ನೂರ ಎಂಟು, I T ಆಗಿರಬೇಕಾಗುತ್ತೆ. ಟ್ರೈನ್ಡ್ ಅಪ್ರೆಂಟಿಸ್ ಬ್ಲೋಯರ್ ಎಪ್ಪತ್ತಾರು, ಬಿ ಸಿ ಆಗಿರಬೇಕಾಗುತ್ತೆ. ಇದಕ್ಕೆ ತಂತ್ರಜ್ಞ ಅಪ್ರೆಂಟಿಸ್ ರಾಸಾಯನಿಕ ಮುನ್ನೂರ ಐವತ್ತಾರು, ಇದಕ್ಕೂ ಕೂಡ ಬಿ ಸಿ ಆಗಿರಬೇಕಾಗುತ್ತೆ. ಅಂದರೆ ತಂತ್ರಜ್ಞ ಅಪ್ರೆಂಟಿಸ್ ವಿಭಾಗ ಯಾಂತ್ರಿಕ ಒಂದೂರ ಅರವತ್ತೊಂಬತ್ತು, ಇದಕ್ಕೆ ಡಿಪ್ಲೊಮಾ ಆಗಿರಬೇಕಾಗುತ್ತೆ. ತಂತ್ರಜ್ಞ ಅಪ್ರೆಂಟಿಸ್ ವಿಭಾಗ ವಿದ್ಯುತ್ ಎರಡುನೂರ ನಲವತ್ತು, ತಂತ್ರಜ್ಞ ಅಪ್ರೆಂಟಿಸ್ ಇನ್ಸ್ಟ್ರುಮೆಂಟೇಷನ್ ಇದಕ್ಕೆ ನೂರ ಎಂಟು, ಟ್ರೈನ್ಡ್ ಅಪ್ರೆಂಟಿಸ್ ಸೆಕ್ರೆಟರಿಯಲ್ ಅರವತ್ತೊಂಬತ್ತು, ಇದಕ್ಕೆ ಬಿ ಕಾಮ್ ಆಗಿರಬೇಕಾಗಿರುತ್ತೆ. ಬಿ ಎ ಇಲ್ಲ ಬಿ ಕಾಮ್ ಮತ್ತು ಬಿ ಸಿ ಎ ಇದಕ್ಕೆ ಏನಾಗಿದ್ರು ಕೂಡ, so B A B B C A ಮತ್ತು ಬಿ ಕಾಮ್ ಆಗಿರಬೇಕಾಗುತ್ತೆ. ಟ್ರೈನ್ಡ್ ಅಪ್ರೆಂಟಿಸ್ ಅಕೌಂಟೆಂಟ್ ಇದಕ್ಕೆ ಮೂವತ್ತೆಂಟು ಪೋಸ್ಟ್ಗಳು ಖಾಲಿದ್ದಾವೆ, ಇದಕ್ಕೆ ನಿಮ್ಮದು ಬಿ ಕಾಮ್ ಆಗಿರಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ನೋಡೋದಾದರೆ ನಿಮಗೆ ವಯಸ್ಸಿನ ಮಿತಿ ನೋಡೋದಾದರೆ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಲಿಮಿಟೆಡ್ ನೇಮಕಾತಿ ಅಧಿಸೂಚನೆ ಪ್ರಕಾರ ಅಭ್ಯರ್ಥಿಯು ಮೂವತ್ತೊಂದು ಮೇ ಎರಡು ಸಾವಿರ ಇಪ್ಪತ್ತೈದರಂತೆ ಕನಿಷ್ಠ ಹದಿನೆಂಟು ವರ್ಷ ಮತ್ತು ಗರಿಷ್ಠ ಇಪ್ಪತ್ನಾಲ್ಕು ವರ್ಷ ವಯಸ್ಸಿನವರಾಗಿರಬೇಕು. ಸೊ ಮೇ ಮೂವತ್ತೊಂದರೊಳಗೆ ನಿಮಗೆ ಹದಿನೆಂಟರಿಂದ ಇಪ್ಪತ್ನಾಲ್ಕು ವರ್ಷ ಏನಾದರೂ ಆಗಿದ್ದರೆ ಸೊ ಈ ಒಂದು ಅಪ್ಲಿಕೇಶನ್ನ ನೀವು ಹಾಕ್ಬೋದು. ಆ್ಯಂಡ್ ನೆಕ್ಸ್ಟ್ ನೋಡೋದಾದರೆ ವಯಸ್ಸಿನ ಸಡಲಿಕೆ ನೋಡೋದಾದರೆ O B C N C C L ಅಭ್ಯರ್ಥಿಗಳಿಗೆ ಮೂರು ವರ್ಷ ತನಕ ಏಜ್ ರಿಲ್ಯಾಕ್ಸೇಷನ್ ಇದೆ. ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ ತನಕ ಇದೆ. ಪಿ ಡಬ್ಲ್ಯೂ ಬಿ ಡಿ ಅಭ್ಯರ್ಥಿಗಳಿಗೆ ಹತ್ತು ವರ್ಷ ತನಕ ಇದೆ. ಆ್ಯಂಡ್ ಅರ್ಜಿ ಶುಲ್ಕ ಇದಕ್ಕೆ ಯಾವುದೇ ಥರದ ನಿಮಗೆ ಪೇಮೆಂಟ್ ಮಾಡೋ ಅವಶ್ಯಕತೆ ಇಲ್ಲ. ಇದಕ್ಕೆ ಫ್ರೀಯಾಗಿ ನೀವು ಅಪ್ಲಿಕೇಶನ್ನ ಹಾಕ್ಬೋದು. ಆಯ್ಕೆಯ ಪ್ರಕ್ರಿಯೆ ಬಂದು ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ ಆ್ಯಂಡ್ ಹೆಲ್ತ್ ಚೆಕಪ್ ಇರುತ್ತೆ. ನೆಕ್ಸ್ಟ್ ನೋಡೋದಾದರೆ ನಿಮಗೆ ಸೊ ಈ ಒಂದು ಅಪ್ಲಿಕೇಶನ್ಗೆ ರಿಲೇಟೆಡ್ ಆಗಿರುವಂಥ ಪಿ ಡಿ ಎಫ್ ಮತ್ತು ವೆಬ್ಸೈಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನೀವು ಡೈರೆಕ್ಟಾಗಿ ಅಪ್ಲಿಕೇಶನ್ ಹಾಕುವಾಗ ಲಿಂಕ್ ಕ್ಲಿಕ್ ಮಾಡಿದರೆ ನಿಮಗೆ ವೆಬ್ಸೈಟಿಗೆ ರೀಡೈರೆಕ್ಟ್ ಆಗುತ್ತೆ. ಆ್ಯಂಡ್ ಪಿ ಡಿ ಎಫ್ನ ಕೂಡ ನೀವು ಡೌನ್ಲೋಡ್ ಮಾಡ್ಕೋಬೋದು. ಪಿ ಡಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ. ಸೊ ನೆಕ್ಸ್ಟ್ ನೋಡೋದಾದರೆ ನಿಮಗೆ ಸೊ ಇದಕ್ಕೆ ಅರ್ಜಿ ಸಲ್ಲಿಸೋದಕ್ಕೆ ಯಾವಾಗಿಂದ ಶುರುವಾಗಿದೆ ಅಂದರೆ ಮೂರು ಐದು ಎರಡು ಸಾವಿರ ಇಪ್ಪತ್ತ್ಮೂರು. ಸೊ ಈ ಡೇಟಿಂದ ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗಿದೆ. ಆ್ಯಂಡ್ ಇದಕ್ಕೆ ಕೊನೆ ದಿನಾಂಕ ನೋಡೋದಾದರೆ ಜೂನ್ ಎರಡು ಸೊ ಎರಡು ಸಾವಿರ ಇಪ್ಪತ್ತೈದರ ತನಕ ಇದೆ. ದಾಖಲೆ ಪರಿಶೀಲನೆ ಕರೆದ ಅಭ್ಯರ್ಥಿಗಳಿಗೆ ಪಟ್ಟಿ ಪ್ರಕಟಣೆ ತಾತ್ಕಾಲಿಕ ದಿನಾಂಕ ಒಂಬತ್ತು ಜೂನ್ ಎರಡು ಸಾವಿರ ಇಪ್ಪತ್ತೈದು. ಸೊ ಅಂದರೆ ನಿಮಗೆ ಲೀಸ್ಟ್ ಬಿಡ್ತಾರಲ್ವ, ಆ ಒಂದು ಲೀಸ್ಟ್ನ ಬಿಡೋ ಡೇಟ್ ಯಾವಾಗ ಅಂತಂದರೆ ಒಂಬತ್ತು ಜೂನ್ ಎರಡು ಸಾವಿರ ಇಪ್ಪತ್ತೈದು. ದಾಖಲೆ ಪರಿಶೀಲನೆ ತಾತ್ಕಾಲಿಕ ದಿನಾಂಕ ಹದಿನಾರರಿಂದ ಇಪ್ಪತ್ನಾಲ್ಕು ಜೂನ್ ಇಪ್ಪತ್ತೈದರ ತನಕ ಇದೆ. ಸೊ ನಿಮ್ಗೆ ಏನಾದರೂ ಅಪ್ಲಿಕೇಶನಲ್ಲಿ ಎಡಿಟ್ ಮಾಡ್ಕೊಳ್ಳೋದು ಅಥವಾ ಏನಾದರೂ ಮಿಸ್ಟೇಕನ್ನು ಮಾಡಿದರೆ ನಿಮಗೆ ಈ ಡೇಟ್ ತನಕ ನಿಮಗೆ ಟೈಮ್ ಇರುತ್ತೆ, ನೀವು ಅದನ್ನು ಚೇಂಜಸನ್ನು ಮಾಡ್ಕೋಬೋದು. I hope ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಎಷ್ಟಾದರೆ ಒಂದು ಲೈಕನ್ನು ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ನಮ್ಮ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.